ಯು ಎನ್ ಒ ಬಗ್ಗೆ ವ್ಯಾಲ್ಯೂ ಇಲ್ಲ, ಡಬ್ಲ್ಯೂ ಎಚ್ ಇಂದ ಹೊರಗಡೆ ಬಂದಿರೋದು, ನ್ಯಾಟೋನೇ ಮುರಿದು ಹೋಗ್ತಾ ಇದೆ.
ಹೌದು, ಮುಗಿದೋಗ್ತಾ ಇದೆ.
ಓಕೆ,
ಹೌದು. ಯಾರಿದು ಟ್ರಂಪ್ ಇಷ್ಟೊಂದು ಗಲಾಟೆ ಮಾಡ್ತಲ್ಲ, ಯಾರೀತ ಅಂತ ನಾನು ಆತನ ಬಗ್ಗೆ ಒಂದಷ್ಟು ಓದಿ ತಿಳ್ಕೊಳಕ್ಕೆ ಹೋದೆ. ಅಚ್ಚರಿ ಏನು ಗೊತ್ತಾ, ಆತ ಒಬ್ಬ ಬಿಸ್ನೆಸ್ ಮನ್ನು. ಆ ಬ್ರಿಡ್ಜ್ ಉದ್ಘಾಟನೆ ವೇಳೆಯಲ್ಲಿ ಆ ಬ್ರಿಡ್ಜಿನ ವಿನ್ಯಾಸ ಮಾಡಿದ ಒಬ್ಬ ಇಂಜಿನಿಯರ್ ಇರ್ತಾನಲ್ಲ, ಆತನ ಕಾರ್ನರಲ್ಲಿ ಹಾಕಿರ್ತಾರೆ. ಟ್ರಂಪ್ ಅವರ ಅಪ್ಪ ಎಲ್ಲ ಆಕರ್ಷಣೆಯ ಕೇಂದ್ರ ಬಿಂದು ಆಗ್ಬಿಟ್ಟಿರ್ತಾನೆ. ಎಲ್ಲರೂ ಫೋಟೋ ಹಿಂದೆ ತೆಗಿತಾರೆ, ಯಾಕಂದ್ರೆ capitalist.
ಹ್ಞೂ ಹ್ಞೂ ಹ್ಞೂ
End of the day ಏನು ಬೇಕು ಅದನ್ನು ಅವನು ಪಡ್ಕೊಂಡೇ ಪಡ್ಕೋತಾನೆ. ಐದರ್ ನೀವು ನೇರ ಮಾರ್ಗದಲ್ಲೇ ಆಯಿತು, ವಾಮ ಮಾರ್ಗದಲ್ಲೇ ಆಯಿತು, ಬೇಕು ಅಂದಿದ್ದನ್ನು ಪಡ್ಕೊಂಡೇ ಬರ್ತಾನೆ ಅವನು. ಅವನಿಗೆ ಯಾರು ಇದುವರ ತನಕ ಎದುರು ನಿಂತೋರೇ ಇಲ್ಲ. ಏ ಇಲ್ಲ, ನನಗೆ Greenland ಬೇಕು, ಅವ್ನಿಗೆ ಅದೇ ನೇಚರೇ ಅದು, ನನಗೆ Greenland ಬೇಕು.
ಹ್ಞೂ ಕರೆಕ್ಟ್.
ಅವ್ನು ಏನು ಹೇಳ್ತಾನೆ ಅಂದರೆ ಉದ್ದಟತನ. ಐವತ್ತೊಂದನೇ ಸ್ಟೇಟ್ ಕೆನಡಾ, ಐವತ್ತೆರಡನೇ ಸ್ಟೇಟು ವೆನಿಜುಲಾ, ಐವತ್ಮೂರನೇ ಸ್ಟೇಟು Greenland ಅಂತ ಮ್ಯಾಪ್ ಬದಲಾಯಿಸ್ಬಿಟ್ಟು ಹಾಕ್ತಾನು, ಹಾಕೊಂಡಿದ್ದಾನೆ.
Greenland ಮ್ಯಾಪ್ ಬದಲಾಯಿಸಿ ಹಾಕೊಂಡು ತನ್ನ ಚೇಂಬರಲ್ಲಿ ಹಾಕೊಂಡಿರೋದು. ಇದಕ್ಕೆ ಈ ಈ ಒಂದು ಅಗ್ರಿಮೆಂಟ್ ಆಗಬೇಕಾದ್ರೆ ಕಾರಣ ನಾವು ಮಾತಾಡಿದ ಹಾಗೆ ಅಮೇರಿಕಾ ಮತ್ತು ಟ್ರಂಪ್. ಸೊ ಈ ಟ್ರಂಪ್ ಬಗ್ಗೆನೇ ಒಂದಷ್ಟು ವಿಚಾರಗಳು ನಿಮ್ಮ ಜೊತೆ ಮಾತಾಡೋಣ ಅನ್ಕೊಂಡೆ ನಾನು. ಯು ಎನ್ ಒ ಬಗ್ಗೆ ವ್ಯಾಲ್ಯೂ ಇಲ್ಲ, ಡಬ್ಲ್ಯೂ ಎಚ್ ಇಂದ ಹೊರಗಡೆ ಬಂದಿರೋದು, ನ್ಯಾಟೋನೇ ಮುರಿದು ಹೋಗ್ತಾ ಇದೆ.
ಹೌದು, ಮುಗಿದೋಗ್ತಾ ಇದೆ.
ಓಕೆ, ಸೊ ಹೀಗೆ ಈ ಈ ಆಮೇಲೆ ಗಾಜಾನ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ.
ಹೌದು ಹೌದು
ಅಲ್ಲಿ ಶಾಂತಿ ಪಾಲನಾ ಪಡೆ ಅಂದರೆ ನಮಗೆ U N use keep peace keeping force ಮುಂಚೆ ನೋಡ್ತಿದ್ವಿ, ಈಗ ಇಲ್ಲ, ಅವ್ರದ್ದೇ ಶಾಂತಿ ಪಾಲನಾ ಪಡೆ.
ಹೌದು ಹೌದು
ಸೊ ಇದು ಎಲ್ ನಾನು ಯಾಕೆ ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇನೆ ಅಂದರೆ, ಇದು ನಮ್ಮ ಮೇಲೆ ಕೂಡ ಪ್ರಭಾವ ಬೀರ್ತಾ ಇದೆ ಶೇರು ಮಾರುಕಟ್ಟೆ ಮೂಲಕ. ನಮ್ಮದು ವೊಲಟಾಲಿಟಿ ಎಷ್ಟು ಜಾಸ್ತಿ ಆಗಿದೆ ಅಂದರೆ ತುಂಬ ಜನರಿಗೆ ರೆಡ್ ನೋಡಿ ನೋಡಿ ಬೇಜ ಬೇಸತ್ತು ಹೋಗಿದ್ದಾರೆ.
ಹೌದು ಹೌದು ಹೌದು.
ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಏನಿಲ್ಲ, ಟ್ರಂಪು ಒಬ್ಬ ಉದ್ಯಮಿ. ಆತ ರಾಜಕೀಯ ನೇತಾರನಿಗಿಂತ ಮೊದಲು ಆತ ಒಬ್ಬ ಉದ್ಯಮಿ. ನೀವು ಟ್ರಂಪ್ನ ಇತಿಹಾಸನ ಸ್ವಲ್ಪ ಓದ್ಕೊಂಡ್ಬಿಟ್ರೆ ಟ್ರಂಪ್ ಏನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ನನಗೆ ಬಹಳ ಕುತೂಹಲ ಬಂದು ಈಗ ಜಸ್ಟ್ ಒಂದು ವಾರ ಹದಿನೈದು ದಿನ ಹಿಂದೆ ಯಾರು ಈ ಟ್ರಂಪು, ನಮ್ಗೆ ಇವತ್ತು ಟ್ರಂಪ್ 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 ಅಂತ ಅವ್ನು ಮೊದಲನೇ ಟರ್ಮಲ್ಲಿ ನಾಲ್ಕು ವರ್ಷದಲ್ಲಿ ಟ್ರಂಪ್ ಹೆಸರುವಾಸಿ ಎಲ್ರಿಗೂ ಗೊತ್ತಿದ್ದ. ಆದರೆ ಅವನ ಜೀವನ ಚರಿತ್ರೆ ಓದಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಯಾಕಂದರೆ ಯಾವಾಗಲೂ ಅಷ್ಟೇ ನೋಡಿ, ಅದೊಂದು ಸದ್ದು ಮಾಡ್ತಾರಲ್ಲ, ಅಟೆನ್ಷನ್ ಗ್ರ್ಯಾಬ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಎಲ್ರಿಗೂ ಇರುತ್ತೆ. ಇವತ್ತು ಗಿಲ್ಲಿ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಸಮಾಜ ಇರೋದೇ ಹಾಗೆ.
ಹೌದು, ಕರೆಕ್ಟ್.
ಸಹಜವಾಗಿ ಯಾರಿದು ಟ್ರಂಪ್ ಇಷ್ಟೊಂದು ಗಲಾಟೆ ಮಾಡ್ತಾರಲ್ಲ, ಯಾರೀತ ಅಂತ ನಾನು ಆತನ ಬಗ್ಗೆ ಒಂದಷ್ಟು ಓದಿ ತಿಳ್ಕೊಳ್ಳೋಕೆ ಹೋದೆ. ಅಚ್ಚರಿ ಏನು ಗೊತ್ತಾ, ಆತ ಒಬ್ಬ ಬಿಸ್ನೆಸ್ ಮನ್ನು, ಆತನ ಅಪ್ಪ ಒಬ್ಬ ಬಿಸ್ನೆಸ್ ಮನ್ನು. ಎರಡನೇ ಮಹಾಯುದ್ಧದ ನಂತರ ಅಲ್ಲಿ ಸೋಷಿಯಲ್ ಸೆಕ್ಯೂರಿಟಿಗೋಸ್ಕರ, ಅಂದರೆ ಜನಸಾಮಾನ್ಯರಿಗೆ ಸರ್ಕಾರನೇ ಮನೆ ಕಟ್ಟಕ್ಕೆ ಶುರು ಮಾಡುತ್ತೆ. ಸೋಷಿಯಲ್ ಹೌಸಿಂಗ್ ಸ್ಕೀಮ್ಸ್ ಅಂತ ಇರುತ್ತಲ್ಲ, ಮನೆ ಕಟ್ಟಿ ಸರ್ಕಾರ ಕಡಿಮೆ ಬೆಲೆಯಲ್ಲಿ ಜನ ಕೊಡೋದು, ಕೆಲವರು ಬಡವರಿಗೆ ಫ್ರೀ ಕೊಡೋದು, ಆ ಥರದಲ್ಲಿ ಫ್ರೀ ಅಂದರೆ ಸೋಷಿಯಲ್ ಸೆಕ್ಯೂರಿಟಿ ಇದರಲ್ಲಿ ಒಂದಷ್ಟು ಅಂತ ಕಟ್ ಮಾಡ್ಕೊತಾ ಇರ್ತಾರೆ, ಮಾಡಿಕೊಂಡು ಮಾಡ್ತಾ ಇರ್ತಾರೆ. ಅಂತಹ ಮನೆಗಳನ್ನ ಟ್ರಂಪ್ ಅವ್ರ ತಂದೆ ಕಟ್ಟಕ್ಕೆ ಶುರು ಮಾಡ್ತಾರೆ.
ಈ ಟ್ರಂಪು ಅವ್ರ ಜೊತೆನೇ ಹೋಗೋಕೆ ಶುರು ಮಾಡ್ತಾನೆ. ಅಪ್ಪ ಕರ್ಕೊಂಡು ಹೋಗ್ತಿರ್ತಾರೆ ಟ್ರಂಪ್ನ ಎಲ್ಲ ಕಡೆ, ಕರ್ಕೊಂಡೋಗಿ ನೋಡಿ ಹೀಗೆ ಬಿಸ್ನೆಸ್ ಹೀಗೆ ಅಂತೆಲ್ಲ ಅವನಿಗೆ ತಿಳಿ ಹೇಳ್ತಿರ್ತಾರೆ. ಒಂದು ಸರಿ ಅಲ್ಲೊಂದು ಬ್ರಿಡ್ಜು ಉದ್ಘಾಟನೆಗೆ ಅವರಪ್ಪ ಇವನ್ನ ಟ್ರಂಪ್ನ ಕರ್ಕೊಂಡು ಹೋಗ್ತಾರೆ. ಆಗಿನ್ನೂ ಅವ್ನು ಹದಿನೇಳು ಹದಿನೆಂಟು ವರ್ಷದ ಹುಡುಗ. ಆಗೇನಾಗುತ್ತೆ, ಆ ಬ್ರಿಡ್ಜ್ ಉದ್ಘಾಟನೆ ವೇಳೆಯಲ್ಲಿ ಆ ಬ್ರಿಡ್ಜಿನ ವಿನ್ಯಾಸ ಮಾಡಿದ ಒಬ್ಬ ಇಂಜಿನಿಯರ್ ಇರ್ತಾನಲ್ಲ, ಆತನ ಕಾರ್ನರಲ್ಲಿ ಹಾಕಿರ್ತಾರೆ. ತುದಿಲಿ ಕೂತಿರ್ತಾನ ಅವನು ಸ್ಟೇಜ್ ಮೇಲೆ, ದೊಡ್ಡ ಸ್ಟೇಜಲ್ಲಿ ಟ್ರಂಪ್ ಅವರಪ್ಪ ಎಲ್ಲ ಆಕರ್ಷಣೆಯ ಕೇಂದ್ರ ಬಿಂದು ಆಗ್ಬಿಟ್ಟಿರ್ತಾನೆ.
ಓಕೆ, ಸ್ಟೇಜ್ ಮೇಲೆ.
ಎಲ್ಲರೂ ಫೋಟೋ ಹಿಂದೆ ತೆಗಿತಾರೆ, ಯಾಕಂದ್ರೆ capitalist, end of the day politicians ಬಂದಿರ್ತಾರೆ. ಟ್ರಂಪ್ ಅವರಪ್ಪ ಅವ್ನು ಬಿಲ್ಟ್ ಮಾಡ್ದ, ಟ್ರಂಪ್ ಟ್ರಂಪ್ ಅವ್ರು ಬಿಲ್ಟ್ ಮಾಡಿದ್ದು ಅಂತ, ಅವ್ರದ್ದು ಮನೆತನ ಹಾಗೆ ಅಂತ. ಆಗ ಅವನಿಗೊಂದು ವಿಚಿತ್ರ ಕಾಡುತ್ತೆ, ಅಲ್ಲ ಅದನ್ನು ಡಿಸೈನ್ ಮಾಡಿದ್ದು ಎಕ್ಸಿಕ್ಯೂಟ್ ಮಾಡಿದ್ದು ಇಂಜಿನಿಯರು, ಅವನ್ನ ಆ ತುದೀಲಿ ಹಾಕ್ಬಿಟ್ಟಿದ್ದಾರೆ, ಆದರೆ ನಮ್ಮಪ್ಪ ಎಲ್ಲ ಆಕರ್ಷಣೆನೂ ಅವನು ತಗೋತಿದ್ದಾನೆ, ಎಲ್ಲರೂ ಇದು ಏನಿದೆ ಅಟೆನ್ಷನ್ ನಮ್ಮ ಅಪ್ಪನ ಮೇಲೆ ಹೋಗ್ತಾ ಇದೆ, ಇದೇನಿದು ಅಂತ. ಅವತ್ತು ಅವನ ಮನಸ್ಸಲ್ಲಿ ಗೊತ್ತಾಗುತ್ತೆ, ಬುದ್ಧಿ ಇದ್ದವರು ಕೆಲಸ ಮಾಡಿದವರು ಎಲ್ಲೇ ಉಳ್ಕೊಳ್ಳಿ, ಹಣ ಇದ್ದವನು ಸೆಂಟರ್ ಪಾಯಿಂಟ್ ಆಗ್ತಾನೆ ಅನ್ನೋದು ಅವನಿಗೆ ಗೊತ್ತಾಗುತ್ತೆ ಹುಡುಗನಿಗೆ. ಅವರಪ್ಪ ಅಗ್ರೆಸಿವ್, ಹಾಗಾಗಿ ಮಗನ್ನ ಏನು ಮಾಡ್ತಾನೆ, ಅವನು ಮಿಲ್ಟ್ರಿ ಸ್ಕೂಲ್ಗೆ ಹಾಕ್ಬಿಟ್ಟಿರ್ತಾನೆ.
ಹ್ಞೂ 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 ಓಕೆ.
ಮಿಲ್ಟ್ರಿ ಸ್ಕೂಲಲ್ಲಿ ನಮ್ಮ ಇಲ್ಲಿ ಥರ ಇಲ್ಲ, ಅಮೇರಿಕನ್ ಮಿಲ್ಟ್ರಿ ಸ್ಕೂಲ್ಸ್ ಬಗ್ಗೆನೇ ಒಂದಷ್ಟು ಡಾಕ್ಯುಮೆಂಟ್ರೀಸ್ ಇದೆ, ನೀವು ನೋಡಿ. ಅವರು ದೈಹಿಕವಾಗಿ ಮಾನಸಿಕವಾಗಿ ಅಬ್ಯೂಸ್ ಮಾಡ್ತಾರೆ, ಹೊಡೆಯೋದು, ಹತ್ರ ಬಂದ್ಬಿಟ್ಟು ಕಿರ್ಚೋದು, ಅವ್ಯಾಚ ಪದಗಳು, ಕೆಟ್ಟ ಕೆಟ್ಟ, ನಾನು ಆ ಪದಗಳನ್ನ ನಿಮಗೆ ಹೇಳುವಾರೆ, ಅಷ್ಟು ಕೆಟ್ಟ ಕೆಟ್ಟ ಪದದಲ್ಲಿ ಆ ಕ್ಯಾಂಡಿಡೇಟ್ಸ್ನ ಆ ಕೆಡೆಟ್ಸ್ನ ಬೈತಾರೆ.
ಓ
ಯಾಕೆಂದರೆ ನೀವು ಎಷ್ಟು ನೀವು ಪ್ರವೋಕ್ ಆಗ್ತೀರಾ ಇಲ್ವಾ, ಹೇಗಾಗ್ತೀರಾ, ನಿಮ್ಮ ಮೆಂಟಲಿ ಫಿಸಿಕಲಿ ಟಫ್ ಮಾಡ್ತಾರೆ ಅವರು. ಅಂಥ ಸ್ಕೂಲಿಂದ ಅವನು ಹೊರಗಡೆ ಬರ್ತಾನೆ, ಅಲ್ಲಿ ಓದ್ಕೊಂಡು ಅವನು ಹೊರಗಡೆ ಬರ್ತಾನೆ. ಆಮೇಲೆ ಅಲ್ಲಿ ಇನ್ನೊಂದು ಅಂಶ ಇದೆ, ಆ ಯುದ್ಧಕ್ಕೆ ಹೋಗಬೇಕಾಗಿರುತ್ತೆ, ಆಫ್ಘಾನ್ಗೆ ಅವ್ರೆಲ್ಲರೂ ಹಾಕ್ತಿರ್ತಾರೆ, ಆಫ್ಘಾನ್ದು ಸಮಸ್ಯೆಗಳಿರುತ್ತಲ್ಲ, ಆಗ ಅವನಿಗೆ ಕಾಲು ನೋವು ಅಂತೇಳಿ ಅವರಪ್ಪ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಡಿಸಿ ಅವನ ಕಾಲಲ್ಲಿ ಏನೋ ತೊಂದರೆ ಇದೆ ಅಂತೇಳಿ ಟ್ರಂಪ್ ಹೋಗೋದಿಲ್ಲ. ನಮ್ಮ donald trump ಯಾರಿದ್ದಾನೆ ಅವನು ಆಫ್ಘಾನ್ ಯುದ್ಧಕ್ಕೆ ಹೋಗೋದಿಲ್ಲ. ಆದರೆ ಅಲ್ಲಿ ಇರ್ತಾನೆ ಸೈನ್ಯದಲ್ಲಿ, ಇದೆಲ್ಲ ಮಾಡ್ಕೊಂಡು ಒಂದಷ್ಟು ಟ್ರೈನಿಂಗ್ ತೊಗೊಂಡು ಬರ್ತಾನೆ, ಆದರೆ ಅವನು ಅಲ್ಲಿಗೆ ಹೋಗೋದಿಲ್ಲ. ಯಾಕೆಂದರೆ thanks to ಅವರಪ್ಪ ದುಡ್ಡಿತ್ತು, ಮಗನಿಗೊಂದು ಡಾ ಸುಳ್ಳು ಡಾಕ್ಟರ್ ಸರ್ಟಿಫಿಕೇಟ್ ಕೊಡಿಸಿ ಕಾಲು ನೋವು ಅಂತೇಳಿ ಕರ್ಸ್ಕೋತಾನೆ, ಹಿಸ್ಟ್ರಿ ಅದು. ಆದರೆ ಅದು ನೋಡಿದಾಗ ಅವನಿಗೆ ಆ ಅಗ್ರೆಸಿವ್ನೆಸ್ ಎಲ್ಲಿ ಬಂತು ಅಂದರೆ ಅಲ್ಲಿಂದ, ಅಪ್ಪನಿಂದ ಅಲ್ಲಿಂದ ಕಲ್ತ್ಕೊಂಡು ಬರ್ತಾನೆ. ಆಮೇಲೆ ಅವನು ಬಿಸ್ನೆಸ್ ಮನ್ ಆಗೋಕ್ಕೆ ಶುರು ಮಾಡ್ತಾನೆ. ಅವ್ರ ಅಪ್ಪಂದೇ ಬಿಸ್ನೆಸ್ಸು, ಅದು ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸು, ಅದರಲ್ಲಿ ಬರ್ತಾನೆ, ಹಂತ ಹಂತವಾಗಿ ಹೇರ್ತಾ ಹೋಗ್ತಾನೆ. ಅವನ ಹತ್ರ ಹೆಚ್ಚಿಗೆ ದುಡ್ಡಿರೋದಿಲ್ಲ, ಐದು ಮಿಲಿಯನ್ನು ಡಾಲರು ದುಡ್ಡು ಮಾಡ್ಕೊಂಡಿರ್ತಾನೆ. ದುಡ್ಡೇ ಅದು, ಅವತ್ತಿನ ಕಾಲಕ್ಕೆ ಅದು ದುಡ್ಡೇ, ಸಾಹುಕಾರನೇ ಅವನಿಲ್ಲ ಅಂತಲ್ಲ. ಆದರೆ ಈ ಫೋರ್ಬ್ಸ್ ಅಂತ ಇದೆಯಲ್ಲ, ಅದು ವಿಶ್ವದ ಅತಿ ದೊಡ್ಡ ಸಾಹುಕಾರರು, ನೂರು ಜನ ಅತಿ ದೊಡ್ಡ ಸಾಹುಕಾರರ ಪಟ್ಟಿನ ಪ್ರತಿ ವರ್ಷ ಬಿಡುಗಡೆ ಮಾಡ್ಕೊಂಡ್ಬರುತ್ತೆ,
ಫೋರ್ಬ್ಸ್ ಪ ಪಟ್ಟಿ ಅಂತಾನೆ ಬಿಡುಗಡೆ ಆಗುತ್ತೆ.
ಬಿಡುಗಡೆ ಆಗುತ್ತಲ್ವಾ, ರಿಚ್ ಲಿಸ್ಟ್ ಆಫ್ ಫೋರ್ಬ್ಸ್, ಅದು ಬಿಡುಗಡೆ ಆಗುತ್ತೆ. ಇದು ಎಂಬತ್ಮೂರನೇ ಇಸ್ವಿ ಆಜು ಬಾಜುವಿನ ಕತೆ ಇದು. ಆಗ ಈತ ಇವನೇ ಟ್ರಂಪೇ ಬೇರೆಯವ್ರ ಥರ ಫೋನ್ ಮಾಡ್ತಾನೆ ಫೋರ್ಬ್ಸ್ಗೆ. ಫೋನ್ ಮಾಡಿಬಿಟ್ಟು, ಏ donald trump ಹತ್ರ ಅಷ್ಟಿದೆ ಇಷ್ಟಿದೆ, ಅವನು he is worth more than hundred million dollar ಹಾಗೆ ಹೀಗೆ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡ್ತಾನೆ. ಅವನೇ ಮಾಡಿರೋದು, ಬೇರೆ ಯಾರೋ ಮಾಡಿರೋರ್ ಥರ. ಸೊ ಅದು ಸಮ್ಹೌ ಅವರು they by it, ಅವ್ರು ಅದನ್ನು ನಂಬಿಡ್ತಾರೆ. ಸೊ ಅವತ್ತಿನ ನೂರು ಜನರ ಪಟ್ಟೀಲಿ ಇವನ ಹೆಸರು ಬಂದ್ಬಿಡುತ್ತೆ. ಸೊ ಕ್ರೆಡಿಬಿಲಿಟಿ ಬಿಲ್ಡ್ ಆಗುತ್ತೆ, ಕ್ರೆಡಿಬಿಲಿಟಿ ಬಿಲ್ಡ್ ಆಗುತ್ತೆ. ಅವಾಗ ಏನಾಗುತ್ತೆ, ನಾನು ಹತ್ರ ಇಷ್ಟಿದೆ ನೋಡು, ನಾನು ಈ ಬಿಲ್ಡಿಂಗ್ ಕಟ್ಟಬೇಕು ಅಂತಿದ್ದೀನಿ, ಇಷ್ಟು ಕೋಟಿ ಬೇಕು, ನಾನು ಇಷ್ಟು ಹಾಕ್ತೀನಿ, ನೀನು ಇಷ್ಟು ಕೊಡ್ತೀಯಾ ಅನ್ನೋದು. ಅವನು ಅದನ್ನೆಲ್ಲ ಫ್ಯಾಬ್ರಿಕೇಟ್ ಮಾಡೋದು ಕಲ್ತ್ಬಿಟ್ಟಿರ್ತಾನೆ. ಐವತ್ತು ಕೋಟಿ ಬೇಕು ಅಂದರೆ ನೂರು ಕೋಟಿ ಬೇಕು, ನಾನು ಐವತ್ತು ಹಾಕ್ತೀನಿ, ನೀನು ಐವತ್ತು ಹಾಕ್ತೀಯಾ ಅಂತ ಹೇಳ್ತಾರೆ. ನೋಡ್ತಾರೆ, ಬರ್ತಾರೆ, ಅವ್ರು ಯಾರೋ ದುಡ್ಡು ಹಾಕ್ತಾರೆ, ಇವನಂತೂ ದುಡ್ಡೇ ಇರಲ್ಲ, ಬೇರೆಯವ್ರ ದುಡ್ಡಲ್ಲಿ ತೊಗೊಳ್ಳೋದು, ಆಮೇಲೆ ಸರ್ಕಾರದ ಅನುದಾನಗಳನ್ನ ತೊಗೊಳ್ಳೋದು, ಟ್ಯಾಕ್ಸ್ನ ಕಡಿತಗೊಳಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಬರ್ತಾನೆ. He'll he become a bully. ಯಾವ ಮಟ್ಟದಲ್ಲಿ ಅಂದರೆ, ತನ್ನ ಒಂದು ಆಫೀಸ್ನಲ್ಲಿ ಕೂತ್ಕೊಂಡು ವಿಂಡೋ ತೆಗಿತಾನೆ, ಎದುರುಗಡೆ ಬಿಲ್ಡಿಂಗ್ ಅದೇ ಎಷ್ಟು ವರ್ಷದಿಂದ ನೋಡ್ತಿದ್ದೆ, ಅದು ಹಂಗೆ ಕಾಣ್ತಿದ್ದೆ, ನಾನು I want to change the look, ಆ ಬಿಲ್ಡಿಂಗ್ ಕೊಂಡ್ಕೊಂಬಿಡು ಅಂತಾನೆ. Sir it is not for sale ಅಂದರೆ, ಹೇ ಇಲ್ಲ ಇಲ್ಲ ಕರೆಕ್ಟಾದ ಬೆಲೆ ಕೊಡು, ನಾನು ಹೇಳ್ದೆ ಅಂತೇಳು, ನಾವು ಮಾರೇ ಮಾರ್ತಾರೆ, I want it ಅಂತ ನಾನು ಕೊಂಡ್ಕೋತಾನೆ. ಅದನ್ನು ಕೊಂಡ್ಕೋತಾನೆ. ಆಮೇಲೆ ಅವ್ನಿಗೆ ಇವು ಚೆನ್ನಾಗಿ ಬೇಕು ಅಂತ ಒಳ್ಳೆ ಬಿಲ್ಡಿಂಗ್ ಕಟ್ತಾನೆ, ಇವನ್ ರೂಮಿಂದ ಕೂತ್ಕೊಂಡ್ರೆ ಕಾಣಬೇಕು ಅಂತ. ಸೊ ಈ ಥರ ಮಹತ್ವಾಕಾಂಕ್ಷಿ ಆತ. ಯಾತಕ್ಕೆ ಇದನ್ನು ಒಂದು ಒಂದು ಸ್ವಲ್ಪ ಹಳೇದು ಕತೆ ಹೇಳಿದೆ ಅಂದರೆ, ಏನು ಬೇಕು ಅದನ್ನು ಅವನು ಪಡ್ಕೊಂಡೇ ಪಡ್ಕೋತಾನೆ. ಐದರ್ ನೀವು ನೇರ ಮಾರ್ಗದಲ್ಲೇ ಆಯಿತು, ವಾಮ ಮಾರ್ಗದಲ್ಲೇ ಆಯಿತು, ಬೇಕು ಅಂದಿದ್ದನ್ನು ಪಡ್ಕೊಂಡೇ ಬರ್ತಾನೆ ಅವನು. ಆ ಮಟ್ಟದಲ್ಲಿ ಬಂದು ಬಂದು ಅವನಿಗೆ ಯಾರು ಇದುವರ ತನಕ ಎದುರು ನಿಂತೋರೇ ಇಲ್ಲ. ನೋಡ್ಕೊಂಬಂದ್ರೆ ಇಲ್ಲಿಯ ತನಕ ಹಾದಿಯಲ್ಲಿ ಅದು ಬಿಸ್ನೆಸ್ಸಲ್ಲಿ ನಡೆದೋಗುತ್ತೆ.
ಕರೆಕ್ಟ್. ನಾನು ಇದನ್ನೇ
ನೂರು ಕೋಟಿ ಅಂತ ಹೇಳಿದಾಗ ಏ ಇಲ್ಲ ಕೊಡು ಅಂತ. ರಾಜಕೀಯದಲ್ಲಿ ಫಸ್ಟ್ ಟರ್ಮಲ್ಲೂ ಹಂಗಾಗಲಿಲ್ಲ. ಸೆಕೆಂಡ್ ಟರ್ಮಲ್ಲಿ ಈಗೇನು ಮಾಡ್ತಿದ್ದಾನೆ ಆತ, ಅದನ್ನು ಬಿಸ್ನೆಸ್ಸು ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಏ ಇಲ್ಲ ನನಗೆ Greenland ಬೇಕು, ಅವ್ನಿಗೆ ಅದೇ ನೇಚರೇ ಅದು, ನನಗೆ Greenland ಬೇಕು. ಅವ್ನು ಏನು ಹೇಳ್ತಾನೆ ಅಂದರೆ ಉದ್ದಟತನ, ಐವತ್ತೊಂದನೇ ಸ್ಟೇಟು ಅಮೆರಿಕ ಐವತ್ತು ಸ್ಟೇಟ್ ಇದ್ರೆ ಐವತ್ತೊಂದನೇ ಸ್ಟೇಟ್ ಕೆನಡಾ, ಐವತ್ತೆರಡನೇ ಸ್ಟೇಟು ವೆನಿಜುಲಾ, ಐವತ್ಮೂರನೇ ಸ್ಟೇಟು Greenland ಅಂತ ಮ್ಯಾಪ್ ಬದಲಾಯಿಸ್ಬಿಟ್ಟು ಹಾಕ್ತಾನು ಹಾಕೊಂಡಿದ್ದಾನೆ.
Greenland ಮ್ಯಾಪ್ ಬದಲಾಯಿಸಿ ಹಾಕೊಂಡು ತನ್ನ ಚೇಂಬರಲ್ಲಿ ಹಾಕೊಂಡಿರೋದು ಏ
ಆ ಥರ ಉದ್ದಟತನ. ಸೊ ಬೇಕು ಅಂದಿದ್ದೆಲ್ಲ ಮಾಡ್ತೀನಿ ಅಂತ. ಆದರೆ ಅವನಿಗೊಂದು ಮರ್ತೋಗಿದೆ, ಇಲ್ಲಿ ಎಲ್ಲ ದೇಶಗಳು ಅವ್ರವ್ರ ಹಿತಾಸಕ್ತಿನ, ನಿನಗೆ ಅಮೆರಿಕ ಫಸ್ಟ್ ಅಂದರೆ ಭಾರತಕ್ಕೆ ಭಾರತ ಫಸ್ಟು, ಎಲ್ಲರೂ ಅವ್ರವ್ರ ಹಿತಾಸಕ್ತಿನ ಕಾಪಾಡ್ಕೊಳ್ಳೋಕೆ ಹೋಗೇ ಹೋಗ್ತಾರೆ. ಇದೇನಾಗುತ್ತೆ, ಕೆಲವೊಂದನ್ನು ಪ್ರೀತಿಯಿಂದ ಗೆಲ್ಲಬೇಕಾಗಿತ್ತು, ಮಾತುಕತೆ ಮೂಲಕ ಗೆಲ್ಲಬೇಕಾಗಿತ್ತು. ಈತ ಎಲ್ಲ ಬಿಸ್ನೆಸ್ ಟರ್ಮ್ಸಲ್ಲೇ ಏ ಏನು ಕೊಡ ಇಲ್ಲ, ಹೇಳು ಎಷ್ಟು ಬೆಲೆ ಹೇಳು, ನೂರು ರೂಪಾಯಿ ನೂರ ಇಪ್ಪತ್ತೈದು ಕೊಡ್ತೀನಿ ಕೊಟ್ಬಿಡು. ಬಿಸ್ನೆಸ್ಸಲ್ಲಿ ಏನಂದರೆ ಲೆಕ್ಕಾಚಾರ ಆಗ್ತಾರೆ, ಅಯ್ಯೋ ನನಗೆ ಏನಾಗಬೇಕು, ಇಪ್ಪತ್ತೈದು ರೂಪಾಯಿ ಲಾಭ ಜಾಸ್ತಿ ಬರ್ತಿದೆ ಕೊಟ್ಬಿಡು, ಅವ್ನು ತಿಕ್ಲ ಹೋದ್ರು ಹೋಯ್ತು ಅಂತ ಬೇರೆ ಏನೋ ಮಾಡ್ಕೊಳಕ್ಕೆ ಹೋಗ್ತಾರೆ. ಬಟ್ ಇದು ದೇಶದ ಹಿತಾಸಕ್ತಿ, ದೇ ದೇಶದ ಜನರ ಇದು ಬಂದಾಗ ಯಾರೂ ಬಡ್ಜಾಗೋದಿಲ್ಲ. ಹೀಗಾಗಿ ಇವತ್ತು ಈ ಮಟ್ಟಕ್ಕೆ ಬಂದು ಕೂತಿದೆ. ಟ್ರಂಪು ಈ ರೀತಿ ಆಗಿರೋದ್ರಿಂದ ಇವತ್ತು ಜಾಗತಿಕ ಈ ರೀತಿ ಬಂದು, ಈ ಅವನು ಬ್ಯಾಕ್ಗ್ರೌಂಡ್ ನೋಡಿದಾಗ ಈ ಸಚ್ ಎ ಬುಲಿ, ಅವನು ಬರೀ ಮಾಡ್ಕೊಂಡು ಬಂದಿರೋದೇ ಹಾಗೆ ಮಾಡ್ಕೊಂಬಂದು ಇವತ್ತಿನ ದಿನದಲ್ಲಿ ಭಾರತದ ಬಗ್ಗೆ ಇರ್ಬೋದು, ಬೇರೆ ದೇಶಗಳ ಬಗ್ಗೆ ಇರ್ಬೋದು, ನನಗೆ ಬೇಡಲೇ ಬೇಡ, ನಾನು ಇದರಲ್ಲಿ ಯು ಎನ್ ಅಲ್ಲೂ ಇರಲ್ಲ, ನಾನು ಡಬ್ಲ್ಯೂ ಎಚ್ ಓದಲ್ಲೂ ಇರಲ್ಲ ಅಂತೆಲ್ಲ ಅದರಿಂದ ಈಚೆ ಬರ್ತಿದ್ದಾನೆ. ಇದರಿಂದ ಅತ್ಯಂತ ಎಫೆಕ್ಟ್ ಆಗ್ತಿರೋದು ಆಫ್ರಿಕನ್ ನೇಷನ್ಸ್ಗೆ. ಅಲ್ಲಿಗೆ ಮೆಡಿಕಲ್ ಸಪ್ಲೈಸ್ ಇರ್ಬೋದು, ಇನ್ನೊಂದು ತುಂಬ ಇವಾಗ ಸಂಕಷ್ಟಗಳು ಆ ದೇಶಕ್ಕೆ ಖಂಡಿತ ಎದುರಾಗುತ್ತೆ. ಯಾಕೆಂದರೆ ಡಬ್ಲ್ಯೂ ಎಚ್ ಒ ಇಂದ ಈಗ ನಿನ್ನೆನೇ ಈಚೆ ಬಂದುಬಿಟ್ಟಿದ್ದಾರೆ ಅಮೇರಿಕಾ. ಯು ಎನ್ ಇಂದನೂ ಸುಮ್ಮನೆ ಹೆಸರಿಗೆ ಮಾತ್ರ. ಈಗ ಹೌದು ಹೌದು
ಅದೆಲ್ಲ ಇರೋದು ಅಮೆರಿಕಾದಲ್ಲೇ, ನ್ಯೂಯಾರ್ಕಲ್ಲೇ, ಅಂದರೆ ಇಂಡಿಪೆಂಡೆಂಟ್ ಸ್ಪೇಸ್ ಇರುವಂಥದ್ದು. ಅದಕ್ಕೆ ಮೂಲಭೂತ ಕಾರಣ ಕೂಡ ಅಂದರೆ ಈ ಥರದ ದೇಶಗಳೇ. ಆದರೆ ಈಗ ಆ ಥರದ್ದಾಗಿದೆ. ಬಹುಶಃ ಈ ಟ್ರಂಪ್ ಹೋಗೋ ತನಕ, ಈ ಅವಧಿ ಮುಗಿಯೋ ತನಕ, ಈ ಅವಧಿ ಮುಗಿದ್ಮೇಲೆ ಇನ್ನೊಂದು ಅವಧಿಗೆ ಕಾ ಸಂವಿಧಾನ ತಿದ್ದುಪಡಿ ಮಾಡಿ ವಾಪಸ್ ಬರ್ಬೇಕನ್ನೋ ಕೂಡ ಪ್ಲ್ಯಾನ್ ಕೂಡ ಇದೆ ಆತನಿಗೆ. ಯಾಕಂದರೆ ಎರಡೇ ಸಲ ಅಲ್ಲಿ ಅಧ್ಯಕ್ಷರಾಗ ಸಾಧ್ಯ ಆಗೋದು, ಮೂರನೇ ಸಲ ಸಾಧ್ಯ ಇಲ್ಲ.
ಹೌದು ಹೌದು ಹೌದು
ಒಟ್ಟಿನಲ್ಲಿ ಇನ್ನೊಂದು ಎಲೆಕ್ಷನ್ ಬರಬೇಕಾ ಅಥವಾ ಎಲೆಕ್ಷನ್ಗಿಂತ ಮುಂಚೆ ಏನಾದರೂ ಆಗುತ್ತಾ ಅನ್ನೋದನ್ನು ನಾವು ಕಾಯ್ದು ನೋಡಬೇಕಾಗಿದೆ. ಬಿಟ್ಟರೆ ಸದ್ಯಕ್ಕಂತೂ ನಮ್ಮ ಕೈಯಲ್ಲಿ ಏನೂ ಇಲ್ಲ ಜಗತ್ತು ಅಂದರೆ. ಬಟ್ ಒಂದು ಏನಿದೆ ಅಂತಂದರೆ, ಒಂದು ಅದ್ಭುತವಾದ ಕೆಲಸ ಇದಕ್ಕಿಂತ ಮುಂಚೆ ಮಾಡಿರುವಂಥ ವಿಡಿಯೋದಲ್ಲಿ ನಾವು ಮಾಡಿದ್ದೀವಲ್ವಾ, ಯುರೋಪಿಯನ್ ಯೂನಿಯನ್ ಮತ್ತು ಭಾರತ ಏನು ಒಪ್ಪಂದ ಮಾಡ್ತದೆ, ಆ ಥರ ಒಪ್ಪಂದಗಳ ಮೂಲಕ ಅಮೆರಿಕನ ಏಕಾಂಗಿ ಆಗಿಸುವಂಥ ಪ್ರಯತ್ನ ಅಲ್ವಾ?
ಮಾಡುತ್ತೆ, ಅದು ಆಗ್ತಾ ಇದೆ. ಈಗ ನೋಡಿ, ಭಾರತ ಮತ್ತು ರಷ್ಯಾದೊಂದಿಗಿನ ಒಂದು ವಹಿವಾಟು ಏನಿದೆ ಅದು ನೂರು ರೂಪಾಯಿ ವಹಿವಾಟಾದರೆ ತೊಂಬತ್ತು ರೂಪಾಯಿ ರೂಬಲ್ಲು ಮತ್ತು ನಮ್ಮ ಭಾರತೀಯ ರೂಪಾಯಿ ಮೂಲಕನೇ ಆಗ್ತಿದೆ. ಇನ್ನೊಂದು ಹತ್ತು ರೂಪಾಯಿ ನಾವು ಇನ್ನೂ ಕೆಲವೊಂದು ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತಂದು ಡಾಲರಲ್ಲಿ ಆಗ್ತಿದೆ. ಅಂದರೆ ನಮ್ಮ ಎರಡು ದೇಶಗಳ ಮಧ್ಯಂದು ಆಲ್ರೆಡಿ ನಮ್ಮ ಕರೆನ್ಸಿಗಳಲ್ಲೇ ಆಗ್ತಿದೆ, ನಾವು ಡಾಲರ್ನ ಉಪಯೋಗಿಸ್ತಾನೆ ಇಲ್ಲ. ಈಗ ಬ್ರಿಕ್ಸ್ ದೇಶಗಳ ಮಧ್ಯೆನೂ ಅದೇ ರೀತಿ ಒಪ್ಪಂದ ಆಗಿ ಬ್ರಿಕ್ಸ್ ಕರೆನ್ಸಿ ಬಂದ್ರಂತೂ ಅದು ಬಹಳ ದೊಡ್ಡ ಏಟು ಬೀಳುತ್ತೆ. ಇಲ್ಲ ಅಂತಂದ್ರೂ ನಮ್ಮ ನಮ್ಮ ಕರೆನ್ಸಿಲೇ ನಾವು, ಫಾರ್ ಎಕ್ಸಾಂಪಲ್ ಇವಾಗ ಯುರೋಪಿಯನ್ ಯೂನಿಯನ್ನು ಭಾರತ ಒಪ್ಪಂದ ಆದರೆ ಅವರು ಯೂರೋದಲ್ಲೇ ಡೀಲ್ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಅಷ್ಟರ ಮಟ್ಟಿಗೆ ಅದು ಡಾಲರಿಗೆ ಕೊಟ್ಟ ಹೇಟೇ ಅಲ್ಲ. ನಾವು ಯೂರೋನ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟು ಯೂರೋ ಜೊತೆ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಒಂದು ವರ್ಷಕ್ಕೋ ಮೂರು ವರ್ಷಕ್ಕೋ ಐದು ವರ್ಷಕ್ಕೋ ಯೂರೋ ಮತ್ತು ರೂಪಾಯಿದು ನಾವು ಅದನ್ನು ಫಿಕ್ಸ್ ಮಾಡ್ಕೊಂಬಿಡ್ಬೋದು. ಈಗ ಡಾಲರು ಕೆಲವೊಂದು ದೇಶಗಳ ಜೊತೆ ತನ್ನ ಕರೆನ್ಸಿನ ಫಿಕ್ಸ್ ಮಾಡ್ಕೊಂಡಿದೆ, ಫ್ಲಕ್ಚುಯೇಷನ್ ಇರೋದಿಲ್ಲ. ಈಗ ದುಬೈ ಜೊತೆ ನೀವು ನೋಡ್ತು ಅಂತಂದರೆ ಅದು three point six eight six ಏನೋ ಇದೆ, ಒಂದು dollar is equal to three point six eight six dirham ಅಂತ ಇದೆ. ಸೊ ಅದು ಅಷ್ಟು ಈಗ ನಾನು ನೋಡ್ತಿರೋಂಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇದುವರೆ ತನಕ ಅಷ್ಟೇ ಇದೆ. One dollar is equal to three point six eight six ಅಂತ ಅಷ್ಟೇ ಇದೆ.
ಓಕೆ ಓಕೆ
ಹಾಗೆ ನಾವು ಭಾರತ ಕೂಡ ನಾವು ಪೂರ್ಣ ಪ್ರಮಾಣದಲ್ಲಿ ಐದು ವರ್ಷ ಹತ್ತು ವರ್ಷಕ್ಕೆ ಅಲ್ದಿದ್ರು ಮುಂದಿನ ಹನ್ನೆರಡು ತಿಂಗಳು, ಮುಂದಿನ ಇಪ್ಪತ್ನಾಲ್ಕು ತಿಂಗಳು ಒಂದಷ್ಟು ಜಾಗತಿಕ ಒಂದು ಅಸ್ಥಿರತೆಗಳು ಹೋಗೋ ತನಕ ಒಂದು ರೂಪಾಯಿ ಒಂದು ಯೂರೋ is equal to ಇಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡ್ಕೊಂಬಿಟ್ರೆ ಆಗ ನಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟು ಹೊಡೆತ ಬೀಳೋದಿಲ್ಲ.
ಎಸ್ ಎಸ್ ಗೊತ್ತಾಯ್ತು ಗೊತ್ತಾಯ್ತು.
ಅಂದರೆ ನೀವು ನಾನು ಯಾತಕ್ಕೆ ಹೇಳಿದೆ ಅಂದರೆ ಒಂದು ಇನ್ವಾಯ್ಸ್ ನೂರು ರೂಪಾಯಿ, ಒಂದು ನೂರು ಯೂರೋ ಅಂತ ಇಟ್ಕೊಳ್ಳಿ.
ಹ್ಞೂ.
ಈಗ ನಾನು ನಾಳೆ ನೂರ ಇಪ್ಪತ್ತಾಗ್ಬಿಟ್ರೆ ಪಾಪ ಇಲ್ಲಿ ಇವನು ನಮ್ಮವನಿಗೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು. ಲೆಕ್ಕದಲ್ಲಿ ಅವನು ಒಂದು ಯೂರೋನೇ ವಾಪಸ್ ಕೊಟ್ಟಿರೋದು, ಆದರೆ ಆ ಒಂದು ಯೂರೋ ಬೈ ಮಾಡೋಕ್ಕೆ ಇವ್ನು ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು, ಅವ್ನ ಲಾಭ ಎಲ್ಲ ಹೊರ್ಟೋಗ್ಬಿಡುತ್ತಲ್ಲಿ. ಸೊ ಈ ಥರದ್ದನ್ನೆಲ್ಲ ಓದೋಕ್ಕೆ ಅವರೊಂದು ಒಪ್ಪಂದ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಷ್ಟರ ಮಟ್ಟಿಗೆ ಅದು ನಾವು ಡಾಲರಿಗೆ ಕೊಟ್ಟ ಪೆಟ್ಟೆ ಅಲ್ವಾ.